ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಜಿಎಸ್ಟಿ ಅಡಿಯಲ್ಲಿ ಬರುವ ಸರಕು ಮತ್ತು ಸೇವೆಗಳು ಸಂಪೂರ್ಣ ವಿವರ ಹೀಗಿವೆ. ಜಿಎಸ್ಟಿ ಅಡಿಯಲ್ಲಿ ಬರುವ ವಸ್ತುಗಳು, ಸರಕುಗಳು ಮತ್ತು ಸೇವೆಗಳ ಒಟ್ಟಾರೆ ಸಂಖ್ಯೆಯನ್ನು ನಿಖರವಾಗಿ ಹೇಳುವುದು ಕಷ್ಟ. ಜಿಎಸ್ಟಿ ಸಮಿತಿ ಕಾಲಕಾಲಕ್ಕೆ ಹೊಸ ಸರಕುಗಳನ್ನು ಸೇರಿಸುತ್ತದೆ, ತೆಗೆದುಹಾಕುತ್ತದೆ ಅಥವಾ ದರಗಳನ್ನು ಬದಲಾಯಿಸುತ್ತದೆ. ಆದ್ದರಿಂದ ಒಟ್ಟಾರೆ ಸಂಖ್ಯೆ ಮತ್ತು ಅವುಗಳ ಪಟ್ಟಿ ನಿರಂತರವಾಗಿ ಬದಲಾಗುತ್ತಿರುತ್ತದೆ. ಜಿಎಸ್ಟಿಯ ಅಡಿಯಲ್ಲಿ ಪ್ರತಿ ಸರಕಿಗೆ ಎಚ್ಎಸ್ಎನ್ ಅಂದ್ರೆ Harmonized System of Nomenclature code ಮತ್ತು ಪ್ರತಿ ಸೇವೆಗೆ ಎಸ್ಎಸಿ ಅಂದ್ರೆ Services Accounting Code ಕೋಡ್ ಅನ್ನು ನಿಗದಿಪಡಿಸಲಾಗಿದೆ. ಈ ಕೋಡ್ಗಳು ಸಾವಿರಾರು ವಿಭಿನ್ನ ವಸ್ತುಗಳನ್ನು ಒಳಗೊಂಡಿರುತ್ತವೆ. ಭಾರತದಲ್ಲಿನ ಬಹುತೇಕ ಎಲ್ಲಾ ಸರಕುಗಳು ಮತ್ತು ಸೇವೆಗಳು ಜಿಎಸ್ಟಿ ವ್ಯಾಪ್ತಿಗೆ ಬರುತ್ತವೆ. ಕೆಲವು ಅತ್ಯಗತ್ಯ ವಸ್ತುಗಳು, ಆರೋಗ್ಯ ಸೇವೆಗಳು ಮತ್ತು ಶೈಕ್ಷಣಿಕ ಸೇವೆಗಳಿಗೆ ಶೂನ್ಯ ಪ್ರತಿಶತ ಜಿಎಸ್ಟಿ ಅಥವಾ ವಿನಾಯಿತಿ ನೀಡಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಇಪ್ಪತ್ತಾರರ ಅನ್ವಯ ಜಿಎಸ್ಟಿ ಅಡಿಯಲ್ಲಿ ಬರುವ ಪ್ರಮುಖ ಸರಕು ಮತ್ತು ಸೇವೆಗಳ ಉದಾಹರಣೆಗಳನ್ನು ಅವುಗಳ ದರ ಶ್ರೇಣಿಗಳ ಆಧಾರದ ಮೇಲೆ ಇಲ್ಲಿ ನೀಡಲಾಗಿದೆ. ಜಿಎಸ್ಟಿ ದರ ಶ್ರೇಣಿಗಳು ಮತ್ತು ಉದಾಹರಣೆಗಳು. ಜಿಎಸ್ಟಿಯಲ್ಲಿ ಮುಖ್ಯವಾಗಿ ಐದು ದರ ಶ್ರೇಣಿಗಳಿವೆ: ಶೂನ್ಯ ಪ್ರತಿಶತ, ಐದು ಪ್ರತಿಶತ, ಹನ್ನೆರಡು ಪ್ರತಿಶತ, ಹದಿನೆಂಟು ಪ್ರತಿಶತ ಮತ್ತು ಇಪ್ಪತ್ತೆಂಟು ಪ್ರತಿಶತ. ಕೆಲವು ನಿರ್ದಿಷ್ಟ ಸರಕುಗಳಿಗೆ ಹೆಚ್ಚುವರಿ ಸೆಸ್ ಅನ್ವಯವಾಗುತ್ತದೆ. ಒಂದು ಶೂನ್ಯ ಪ್ರತಿಶತ ಸೊನ್ನೆ ಶೇಕಡ ಜಿಎಸ್ಟಿ ವಿನಾಯಿತಿ ಪಡೆದ ವಸ್ತುಗಳು, ಸೇವೆಗಳು. ಆಹಾರ ಉತ್ಪನ್ನಗಳು, ಹಾಲು, ಮೊಸರು, ಲಸ್ಸಿ, ಮೊಟ್ಟೆಗಳು, ಪ್ಯಾಕ್ ಮಾಡದ ಆಹಾರ ಧಾನ್ಯಗಳು, ನೈಸರ್ಗಿಕ ಜೇನುತುಪ್ಪ, ತಾಜಾ ಹಣ್ಣುಗಳು ಮತ್ತು ತರಕಾರಿಗಳು. ಮೂಲಭೂತ ಸೇವೆಗಳು, ಆರೋಗ್ಯ ಸೇವೆಗಳು, ಶೈಕ್ಷಣಿಕ ಸೇವೆಗಳು. ಇತರೆ, ರೈಲ್ವೆ ಸೇವೆಗಳು, ಕ್ಲೋಕ್ರೂಮ್, ಪ್ಲಾಟ್ಫಾರ್ಮ್ ಟಿಕೆಟ್, ಹಾಸ್ಟೆಲ್ ವಸತಿ, ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿಗಳವರೆಗೆ, ತೊಂಬತ್ತು ದಿನಗಳವರೆಗೆ. ಎರಡು ಐದು ಪ್ರತಿಶತ ಐದು ಶೇಕಡ ಜಿಎಸ್ಟಿ. ಅಗತ್ಯ ಸರಕುಗಳು, ಸಕ್ಕರೆ, ಪ್ಯಾಕ್ ಮಾಡಿದ ಪನೀರ್, ಚಹಾ, ಕಲ್ಲಿದ್ದಲು, ಅಡುಗೆ ಎಣ್ಣೆಗಳು, ದೇಶೀಯ ಎಲ್ಪಿಜಿ, ಅಗತ್ಯ ಔಷಧಿಗಳು, ಬಲವರ್ಧಿತ ಅಕ್ಕಿ, ಫಾರ್ಟಿಫೈಡ್ ರೈಸ್ ಕರ್ನಲ್ಸ್. ಸೇವೆಗಳು, ರೈಲು ಪ್ರಯಾಣ, ಟೂರ್ ಆಪರೇಟರ್ ಸೇವೆಗಳು. ಮೂರು ಹನ್ನೆರಡು ಪ್ರತಿಶತ ಹನ್ನೆರಡು ಶೇಕಡ ಜಿಎಸ್ಟಿ. ಸಂಸ್ಕರಿಸಿದ ಆಹಾರಗಳು, ತುಪ್ಪ, ಹಣ್ಣಿನ ಜ್ಯೂಸ್, ಸಂಸ್ಕರಿಸಿದ ಆಹಾರಗಳು. ಇತರೆ, ಮೊಬೈಲ್ ಫೋನ್ಗಳು, ಛತ್ರಿಗಳು, ಬಾದಾಮಿ ಆಧಾರಿತ ಉತ್ಪನ್ನಗಳು, ಕಂಪ್ಯೂಟರ್ಗಳು, ಕಾಗದ ಅಥವಾ ಕಾರ್ಡ್ಬೋರ್ಡ್ಗಳಿಂದ ಮಾಡಿದ ಕೇಸ್ಗಳು, ಕಾರ್ಟನ್ಗಳು ಮತ್ತು ಪೆಟ್ಟಿಗೆಗಳು, ಎಲ್ಲಾ ರೀತಿಯ ಹಾಲಿನ ಕ್ಯಾನ್ಗಳು, ಅಲ್ಯೂಮಿನಿಯಂ, ಸ್ಟೀಲ್, ಕಬ್ಬಿಣ, ಸ್ಪ್ರಿಂಕ್ಲರ್ ಸಿಸ್ಟಮ್ಗಳು, ಸೋಲಾರ್ ಕುಕ್ಕರ್ಗಳು, ಪೌಲ್ಟ್ರಿ ಬ್ರೂಡರ್ನ ಭಾಗಗಳು. ನಾಲ್ಕು ಹದಿನೆಂಟು ಪ್ರತಿಶತ ಹದಿನೆಂಟು ಶೇಕಡ ಜಿಎಸ್ಟಿ. ಸೇವೆಗಳು, ಹೆಚ್ಚಿನ ಸಾಮಾನ್ಯ ಸೇವೆಗಳು, ಉದಾ IT ಸೇವೆಗಳು, ವಿಮಾ ಸೇವೆಗಳು.
ಗ್ರಾಹಕ ಉತ್ಪನ್ನಗಳು: ಕೇಶ ತೈಲ, ಹಲ್ಲುಜ್ಜುವ ಪೇಸ್ಟ್, ಸಾಬೂನು, ice cream, pasta, corn flakes, soup, mineral water ನೈಸರ್ಗಿಕ ಅಥವಾ ಕೃತಕ. ಇತರೆ, ಹೆಚ್ಚಿನ ಕ್ಯಾಪಿಟಲ್ ಗೂಡ್ಸ್ ಮತ್ತು ಇಂಡಸ್ಟ್ರಿಯಲ್ ಇಂಟರ್ಮೀಡಿಯರೀಸ್, ಕಂಪ್ಯೂಟರ್ ಮಾನಿಟರ್ಗಳು, ಪ್ರಿಂಟರ್ಗಳು. ಐದು ಇಪ್ಪತ್ತೆಂಟು ಪ್ರತಿಶತ ಇಪ್ಪತ್ತೆಂಟು ಶೇಕಡ ಜಿಎಸ್ಟಿ. ಐಷಾರಾಮಿ ವಸ್ತುಗಳು ಮತ್ತು ಸಿನ್ ಐಟಂಗಳು: ಕೆಫೀನ್ ಇರುವ ಪಾನೀಯಗಳು, ಸಿಗಾರ್ಗಳು, ಸಿಗರೇಟ್ಗಳು, ಪಾನ್ ಮಸಾಲ, ಐಷಾರಾಮಿ ಕಾರುಗಳು. ಗ್ರಾಹಕ ಬಾಳಿಕೆ ಬರುವ ವಸ್ತುಗಳು: ಎಸಿ, ಫ್ರಿಡ್ಜ್, ಡಿಶ್ವಾಷಿಂಗ್ ಮೆಷಿನ್ಗಳು. ಸೇವೆಗಳು: ಅಮ್ಯೂಸ್ಮೆಂಟ್ ಪಾರ್ಕ್ ಸೇವೆಗಳು. ಇತರೆ, ಕಾರು ಮತ್ತು ಮೋಟಾರ್ ಸೈಕಲ್ ಸೀಟ್ಗಳು. ವಿಶೇಷ ವರ್ಗೀಕರಣಗಳು: ಚಿನ್ನ, ಬೆಳ್ಳಿ, ವಜ್ರ ಮತ್ತು ಆಭರಣಗಳ ಮೇಲೆ ಮೂರು ಪ್ರತಿಶತ ಜಿಎಸ್ಟಿ ಅನ್ವಯಿಸುತ್ತದೆ. ಕಟ್ ಮತ್ತು ಪಾಲಿಶ್ ಮಾಡಿದ ವಜ್ರಗಳ ಮೇಲೆ ಒಂದು ದಶಮಾಂಶ ಐದು ಪ್ರತಿಶತ ಜಿಎಸ್ಟಿ. ರಫ್ತು ಮಾಡುವ ಸರಕು ಮತ್ತು ಸೇವೆಗಳ ಮೇಲೆ ಜಿಎಸ್ಟಿ ಇರುವುದಿಲ್ಲ, ಶೂನ್ಯ ದರ. ಜಿಎಸ್ಟಿ ದರಗಳು ಮತ್ತು ವರ್ಗೀಕರಣಗಳು ಬದಲಾಗುತ್ತಲೇ ಇರುವುದರಿಂದ, ಇತ್ತೀಚಿನ ಮತ್ತು ನಿಖರವಾದ ಪಟ್ಟಿಗಾಗಿ ಯಾವಾಗಲೂ ಜಿಎಸ್ಟಿ ಕೌನ್ಸಿಲ್ನ ಅಧಿಕೃತ ಅಧಿಸೂಚನೆಗಳನ್ನು, ಅಫಿಷಿಯಲ್ ನೋಟಿಫಿಕೇಶನ್ಸ್ ಅಥವಾ W W W dot G S T dot gov dot I N website ಅನ್ನು ಪರಿಶೀಲಿಸುವುದು ಉತ್ತಮ. ಧನ್ಯವಾದಗಳು.